ಚಲಿಸುತ್ತಿದ್ದ ಲಾರಿಯಲ್ಲಿ ಬೆಂಕಿ ಕಾಣಿಸಿಕೊಂಡ ಘಟನೆ ಮೈಸೂರಿನ ಹೂಟಗಳ್ಳಿಯಲ್ಲಿ ನಡೆದಿದೆ. ಹೂಟಗಳ್ಳಿ ಏರಿಯಾದ ಹುಣಸೂರು ಮೈಸೂರು ಮುಖ್ಯ ರಸ್ತೆಯಲ್ಲಿ ಬಂದ ಲಾರಿಯಲ್ಲಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದೆ. ಜನಸಂದಣಿ, ವಾಹನ ಸಂಚಾರ ದಟ್ಟವಾಗಿರುವ ಸ್ಥಳದಲ್ಲೇ ಲಾರಿ ಹೊತ್ತಿ ಉರಿದಿದ್ದು, ಸ್ಥಳಕ್ಕೆ ಬಂದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸಿದರು. ಕಾರವಾರದ ಮುಂಡಗೋಡ ಶ್ರೀ ದೀಪನಾಥೇಶ್ವರ ದೇವಸ್ಥಾನದಲ್ಲಿ ದೀಪಗಳು ಆರಿದ ಹಿನ್ನೆಲೆ ಗ್ರಾಮಸ್ಥರು ಆತಂಕದಲ್ಲಿದ್ದರು. ಹೀಗಾಗಿ ಸಂಕಷ್ಟ ಕಳೆಯಲು ಚಿಗಳ್ಳಿ ಗ್ರಾಮಸ್ಥರು ದೇವಸ್ಥಾನದಲ್ಲಿ ಮಹಾಗಣಪತಿ ಹೋಮ ಮಾಡಿದ್ದಾರೆ. ಕಳೆದ 45 ವರ್ಷಗಳಿಂದ 3 ಜ್ಯೋತಿಗಳು ಉರಿತಾ ಇದ್ವು. ಆದರೆ ಇತ್ತೀಚೆಗೆ ದೀಪಗಳು ಆರಿದ್ದವು. ಹೀಗಾಗಿ ನಿನ್ನೆ ಮಾಘ ಮಾಸದ ಹುಣ್ಣಿಮೆ ಹಿನ್ನೆಲೆ ಮಹಾಗಣಪತಿ ಹೋಮ ನಡೆಸಲಾಯಿತು. ಭಕ್ತರ ಕಷ್ಟ ಕಾರ್ಪಣ್ಯಗಳು ಕಳೆಯಲಿ ಎಂಬ ಉದ್ದೇಶದಿಂದ ಹೋಮ ನಡೆದಿದ್ದು, 3 ಜ್ಯೋತಿಗಳು ಪುನಃ ನಿರಂತರ ಬೆಳಗಲಿ ಹಾಗೂ ಭಕ್ತರ ಕೋರಿಕೆ ಸದಾ ಈಡೇರಿಸಲಿ ಅಂತ ಗ್ರಾಮಸ್ಥರು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಕನ್ನಡಿಗ ಎಂಬ ಕಾರಣಕ್ಕೆ ಬಿಲ್ಡರ್ ಒಬ್ಬ ಫ್ಲಾಟ್ ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಲು ಮುಂದಾದಂತಹ ಘಟನೆ ನಡೆದಿದೆ. ಬೆಂಗಳೂರಿನ ಗ್ರಾಮಾಂತರ ಹೊಸಕೋಟೆ ಟೌನ್ನಲ್ಲಿರುವ ಅಪಾರ್ಟ್ಮೆಂಟ್ನಲ್ಲಿ ವ್ಯಕ್ತಿಯೋರ್ವ 1,20,000 ಮುಂಗಡ ಪಾವತಿಸಿ ಫ್ಲಾಟ್ ಬುಕ್ಕಿಂಗ್ ಮಾಡಿದ್ದ. ಆದರೆ ಬುಕ್ಕಿಂಗ್ ಮಾಡಿ ಒಂದು ತಿಂಗಳ ಬಳಿಕ ಫ್ಲಾಟ್ ಅಗ್ರಿಮೆಂಟ್ ಮಾಡಿಕೊಡಲು ನಿರಾಕರಿಸಿರುವ ಆರೋಪ ಕೇಳಿಬಂದಿದೆ. ಕನ್ನಡ ಮಾತನಾಡಿದರೆ ಫ್ಲಾಟ್ ಇಲ್ಲ, ಅನ್ಯ ಭಾಷಿಕರಾದಲ್ಲಿ ಫ್ಲಾಟ್ ಜೊತೆ ಡಿಸ್ಕೌಂಟ್ ಇದೆ ಅಂತ ಆಂಧ್ರ ಮೂಲದ ಬಿಲ್ಡರ್ ಸುಬ್ಬಾರೆಡ್ಡಿ ಹೇಳಿದ್ದಾನಂತೆ. ಈ ಹಿಂದೆ ಭಾಸ್ಕರ್ ರೆಡ್ಡಿ ಅಂತ ಹೆಸರಿದ್ದ ಕಾರಣಕ್ಕೆ ಆಂಧ್ರದವರು ಅಂತ ಫ್ಲಾಟ್ ಬುಕ್ಕಿಂಗ್ ಮಾಡಿಸ್ಕೊಂಡಿದ್ರು. ಆದ್ರೀಗ ಆಂಧ್ರದವನಲ್ಲ ಕನ್ನಡಿಗ ಅಂತ ತಿಳಿದ ಕೂಡಲೇ ಫ್ಲಾಟ್ ನೀಡಲು ನಿರಾಕರಿಸಿದ್ದಾನಂತೆ. ರಾಜ್ಯದ ಕನ್ನಡಿಗನಿಗೆ ನ್ಯಾಯ ಒದಗಿಸಲು ಕನ್ನಡಿಗರು ಮನವಿ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.